28ರಲ್ಲಿ ಬಹುತೇಕ 24 ಅಂದರೆ ಬಹುತೇಕ ಎಲ್ಲವೂ ಕೂಡ ಅಭ್ಯರ್ಥಿಗಳ ಘೋಷಣೆ ಆಗಿರುವಂಥದ್ದು. ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಕೂಡ ಈಗ ಕೆಲಸ ಮಾಡ್ತಾ ಇರುವಂಥದ್ದು. ಒಬ್ಬ ಹಿರಿಯ ಶಾಸಕರಾಗಿ ಚುನಾವಣೆ ಸಂಬಂಧಪಟ್ಟಂತೆ ಜವಾಬ್ದಾರಿನ ಅಂದರೆ ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರು ತಗೋಬೇಕು. ಮೊನ್ನೆ ಸಚಿವರು ಕೂಡ ಮೀಟಿಂಗ್ ಮಾಡಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಅದರ ಸಂಪೂರ್ಣ ಫಲಿತಾಂಶದ ಹೊಣೆ ಮತ್ತು ಒಂದು ಕೂಡ ಸಚಿವರು ಹೆಚ್ಚಾಗಿ ತಗೋಬೇಕನ್ಸುತ್ತಾ?
100% ಸಚಿವರು ತೊಗೊಳ್ಳೇಬೇಕು ಜವಾಬ್ದಾರಿ. ಆಮೇಲೆ ನಾವು MLAಗಳು ಏನಿದೆ ನಮ್ಮ ನಮ್ಮ ಕ್ಷೇತ್ರದ ಜವಾಬ್ದಾರಿ ನಾವು ತೊಗೊಳ್ಳೇಬೇಕು. ಆವಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿ ಬರುತ್ತೆ.
ಓಕೆ, ಅಂದರೆ ಸಂಪೂರ್ಣ ಜಾಸ್ತಿ ಜವಾಬ್ದಾರಿ ಆಗುವಗಳೆಲ್ಲ ಕೂಡ ಸಚಿವರ ಮೇಲೆ ಇರುತ್ತೆ ಅಂತ ಅನ್ಸುತ್ತಾ?
ಸಚಿವರ ಮೇಲೂ ಮತ್ತು ಶಾಸಕರ ಮೇಲೆ ಇಬ್ಬರ ಮೇಲೂ ಇರ್ತದೆ.
ಓಕೆ, ಫಲಿತಾಂಶ ಏನಾದರೂ ಕೂಡ ಹೆಚ್ಚು ಕಡಿಮೆ ಆದರೆ ಅದ್ರ ಹೊಣೆ ಯಾರು ಹೊರಬೇಕಾಗುತ್ತೆ ನಿಮ್ಮ ಪ್ರಕಾರ?
ಹೆಚ್ಚು ಕಡಿಮೆ ಆಗಕ್ಕೆ ಚಾನ್ಸೇ ಇಲ್ಲ. ಆ ಥರ ಅಂತ ಸಂಭವ ಉದ್ಭವಿಸಲ್ಲ ಅಂತ ನನಗೆ ಅನಿಸಿಕೆ.
ಯಾಕಂದರೆ ಗುಬ್ಬಿ ಶ್ರೀನಿವಾಸ ತಮ್ಮ ಸ್ನೇಹಿತರು ಕೂಡ MLA ಒಂದು ಮಾತನ್ನು ಹೇಳಿದ್ರು, 20ಕ್ಕಿಂತ ಕಡಿಮೆ ಸ್ಥಾನ ಬಂದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡಬೇಕಾದಂಥ ಪರಿಸ್ಥಿತಿ ಬರುತ್ತೆ, ನೈತಿಕ ಹೊಣೆ ಇತ್ತು ಅಂತ.
ಅವರು ಯಾವ ಅರ್ಥದಾಗ ಹೇಳಿದರೋ ಏನೋ ನನಗಂತೂ ಗೊತ್ತಿಲ್ಲ. ಆದರೆ ಚೀಫ್ ಮಿನಿಸ್ಟರ್ನ ಚೇಂಜ್ ಮಾಡೋದಾಗಲಿ ರಾಜೀನಾಮೆ ಕೊಡೋದಲ್ಲ, ಹೈಕಮಾಂಡ್ ಬಿಟ್ಟಿದ್ದು. ಆಮೇಲೆ ಸಿದ್ದರಾಮಯ್ಯ ಅವ್ರದ್ದು dkshivakumar ಅವರು ಮಾತಾಡ್ಕೊಂಡು ಅವ್ರ ಡಿಸಿಷನ್ ತೊಗೊಬರ್ತಾರೆ, ನಾವ್ಯಾರು ಡಿಸಿಷನ್ ತೊಗೊಳೋದು ಸಂಬಂಧ ಇಲ್ಲ. ನಮ್ಗೆ ಅದು ಹೇಳೋದು ಸರಿನೂ ಇಲ್ಲ.
ಬಟ್ ಅದು ಶಾಸಕರು ಹೇಳಿರುವಂಥದ್ದು ಅಂತಂದರೆ ಜವಾಬ್ದಾರಿ ಹೊರಬೇಕಾಗುತ್ತೆ ನೈತಿಕ ಅಂತ, ಅದು ಹಂಗಾರೆ ನೈತಿಕ ಹೊಣೆ ಹೊರೋದು ಬೇಡವಾ ಅಂತ ನಿಮ್ಮ ಪ್ರಕಾರ?
ನೈತಿಕ ಹೊಣೆ ಎಲ್ಲರೂ ಹೊರಲೇಬೇಕು. ಯಾರು ಎಂಟೈರ್ ಕಾಂಗ್ರೆಸ್ ಪಾರ್ಟಿನೇ ನೈತಿಕ ಹೊಣೆ ಹೊರ್ಬೇಕಾದ್, ಬರೀ ಸಿದ್ದರಾಮಯ್ಯ ಒಬ್ಬರೇ ಹೊರೋದಲ್ಲ. ಏನೋ ಹೆಚ್ಚು ಕಡಿಮೆ ಎಂಟೈರ್ ಕಾಂಗ್ರೆಸ್ ಪಕ್ಷನೇ ಹೊರಬೇಕಾಗತ್ತೆ ನೈತಿಕ ಹೊಣೆ.
ಓಕೆ,
ಏನೋ ಹೆಚ್ಚು ಕಡಿಮೆ ಆದರೆ ಬರೀ ಸಿದ್ದರಾಮಯ್ಯ ಒಬ್ಬರ ಮೇಲೆ, dkshivakumar ಮೇಲೆ ಒಬ್ಬರ ಮೇಲೆ ಬಟ್ಟು ಮಾಡಿ ತೋರಿಸೋದಲ್ಲ, ಎಲ್ಲರೂ ಕಾರಣರಾಗಿರ್ತಾರೆ ಅಕಸ್ಮಾತ್ ಏನೋ ಹಂಗಾದರೆ.
ಎಲ್ಲ ಸಚಿವರೆಲ್ಲನೂ ಕೂಡ ಹೊರಬೇಕಾಗುತ್ತೆ.
ಎಲ್ಲ ಸಚಿವರೇ ಆಗಲಿ, ನಾವು ಇನ್ಕ್ಲೂಡಿಂಗ್ MLAs ನಮ್ಮ ನಮ್ಮ ಜವಾಬ್ದಾರಿ ಕರೆಕ್ಟಾಗಿ ಕೆಲಸ ಮಾಡೋಣ ಅಂಥ ಸಂಭವ ಉದ್ಭವಿಸಲ್ಲ.
ಓಕೆ
ಆದ್ದರಿಂದ ನಾ ಅಂಥದ್ದು ಸಂಭವ ಇಲ್ಲ, ಅಂಥದ್ದು ಇದು ಉದ್ಭವಿಸೋಕ್ಕೆ ಚಾನ್ಸ್ ಇಲ್ಲ. ನಾವು 100% ನಾವು ಬಂದೇ ಬರ್ತೀವಿ ಅಂತ ಹೇಳ್ತಾ ಇದ್ದೀವಿ.
ಸರ್, 2.5 ವರ್ಷ ನಂತರ ಅನ್ನೋದು ಒಂದು ಮಾತು, ಈಗ ಆಲ್ರೆಡಿ ಒಂದು ವರ್ಷ ಮುಗಿದಿರುತ್ತೆ. ಲೋಕಸಭಾ ಚುನಾವಣೆ ಬಳಿಕ ಸಚಿವರನ್ನ ಒಂದು ಅವಕಾಶ ಕೊಡುವಂಥ ಸಂಬಂಧಪಟ್ಟಂತೆ ಕೊಡುವಂಥ ಚರ್ಚೆ ಆರಂಭ ಆಗಿರುವಂಥದ್ದು ನಿಜ.
ಏನು ಹಾಗೇನು ಆಗಿಲ್ಲ. 2 ವರ್ಷ ಅಂತ ಅವ್ರು ಹೈಕಮಾಂಡ್ ಹೇಳಿದ್ದಾರೆ. 2 ವರ್ಷ ಆದಮೇಲೆ ಚಿಂತನೆ ಆಗ್ಬೋದು ಅಂತ ಕಾಣುತ್ತೆ.
ಈಗ ಚುನಾವಣೆ ಮುಗಿದ ಬಳಿಕ ಅದು ಆ ಫಲಿತಾಂಶ ನೋಡ್ಕೊಂಡು ಒಂದಷ್ಟು ಜನ ಸಚಿವರು ಬದಲಾವಣೆ ಅಥವಾ ಹೊಸವರಿಗೆ ಅವಕಾಶ ಕೊಡುವಂಥದ್ದು ಏನಾದರೂ ಕೂಡ ಆಗ್ಬೋದಾ?
ಅಂಥ ಚಾನ್ಸಸ್ಸು ಅವಾಗ ಅದಾದಮೇಲೆ ಪರಿಸ್ಥಿತಿ ಏನೇನಾಗ್ತದೆ ಗೊತ್ತಿಲ್ಲ. ಈಗ ನಾವು ಹೇಳೋದು ಚೆನ್ನಾಗಿ ಕಾಣಲ್ಲ. ಆ ಚುನಾವಣೆ ಆದಮೇಲೆ ಆ ಫಲಿತಾಂಶದ ಮೇಲೆ ಹೈಕಮಾಂಡ್ ಅವರು, ಸಿದ್ದರಾಮಯ್ಯ ಅವರು, dkshivakumar ಕೂತ್ಕೊಂಡು ಏನು ಅವರು ಜವಾಬ್ದಾರಿ ತೊಗೊತಾರೋ ಆ ಥರ ಅದು ಆಗುತ್ತೆ, ನಿರ್ಧಾರ ಆಗುತ್ತೆ.
ನಿರ್ಧಾರ ಆಗುತ್ತೆ. ಅಂದರೆ ಫಲಿತಾಂಶ ನೋಡ್ಕೊಂಡು ಒಂದಷ್ಟು ತೀರ್ಮಾನ ಆಗ್ಬೋದು ಅನ್ಸುತ್ತಾ?
ಆಗ್ಬೋದು, ಆಗ್ಬೋದು, ಆಗ್ಬೋದು.
ಏನೇ ತೀರ್ಮಾನ ಆಗ್ಬೋದು ಅಂತ ಸರ್?
ಏನು ತೀರ್ಮಾನ ಆಗ್ಬೋದು ಅವಾಗಿನ ಪರಿಸ್ಥಿತಿ ಗೊತ್ತಾಗ್ತದೆ, ಈಗ ಹೇಳೋಕ್ಕಾಗಲ್ಲ.
ಅಂದರೆ ಒಂದು ಚರ್ಚೆ ಆರಂಭ ಆಗಿರುವಂಥದ್ದು, ಹಿರಿಯ ಶಾಸಕರಾಗಿ ನೀವು ಮುಖ್ಯಮಂತ್ರಿಗಳು ಆಪ್ತರ ಬೇರೆ ಗುಣಿಸ್ಕೊಂಡಿರುವಂಥದ್ದು, ಒಂದು ಚರ್ಚೆ ಆರಂಭ ಆಗಿರುವಂಥದ್ದು, ಚುನಾವಣೆ ಫಲಿತಾಂಶ ನೋಡಿಕೊಂಡು ಯಾರ್ಯಾರು ಪರ್ಫಾರ್ಮ್ ಮಾಡಲ್ಲ ಅಂತ ಸಚಿವರಿಗೆ ಒಂದಷ್ಟು ಒಂದಷ್ಟು ಬೇರೆ ತೀರ್ಮಾನ ತೆಗೆದುಕೊಂಡು ಹೊಸಬರಿಗೆ ಅವಕಾಶ ಕೊಡ್ತಾರೆ ಅನ್ನುವಂಥದ್ದು.
ಈಗ ಆ ಥರ ಸಂಭವ ಏನಿಲ್ಲ. ಆದರೆ ಮುಖ್ಯಮಂತ್ರಿಗಳು ಎಲ್ಲ ಮಂತ್ರಿಗಳು ಹೇಳಿದ್ದಾರೆ, ನಿಮ್ಮದು ಜವಾಬ್ದಾರಿ ಭಾಳ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ. ನೀವು ಅದೇ ರೀತಿ ಶಾಸಕರುಗಳು ನಮ್ಮ ನಮ್ಮ ಜವಾಬ್ದಾರಿ, ಯಾಕಂದ್ರೆ ನಮ್ಮದು ಆಗು ಹೋಗೋ ಪ್ರಶ್ನೆ ಮುಂದಿನ ಪರಿಸ್ಥಿತಿ. ನಾವು ನಮ್ಮ ನಮ್ಮ ಕ್ಷೇತ್ರದಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ.
ಅಂದರೆ ಫಲಿತಾಂಶದ ನಂತರ ಒಂದಷ್ಟು ತೀರ್ಮಾನಗಳಾಗುತ್ತೆ, ಓಕೆ 2.5 ವರ್ಷ ನಂತರ ಸಚಿವರ ಆಗುವಂಥ ಅವಕಾಶ ಇರುತ್ತಾ ಅಥವಾ 1 ವರ್ಷ ನಂತರ ಏನೋ ಆಗ್ಬೇಕಂತ?
ಆಗೋ ಚಾನ್ಸಸ್ ಇದೆ.
ನಮ್ಮ
ನಮ್ಗೆ 2 ವರ್ಷ ಆದಮೇಲೆ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಮುಂದೆ ನೋಡೋಣ, ಮುಂದೆ ಯೋಚನೆ ಮಾಡೋಣ.
ಸಚಿವರ ಅಥವಾ ಇಡೀ ಸಚಿವ ಸಂಪುಟ?
ಸಚಿವರೇನೆ, ಎಂಟೈರ್ ಸಚಿವ ಸಂಪುಟ ನಾನು ಹೇಳಕ್ಕೆ ಬರಲ್ಲ, ಯಾಕಂದ್ರೆ ನನಗೆ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದೆ ಅಂತ ಹೇಳ್ಬೋದು ಅಷ್ಟೇ.
ಅಂದ್ರೆ ಒಂದಷ್ಟು ಬದಲಾವಣೆ ಅಂದ್ರೆ ಒಂದಷ್ಟು ಆಗ್ಲೇಬೇಕಲ್ವಾ?
ಆಗ್ಬೋದು, chances are there.
Okay sir, CM ಸಮೇತನ ಅಥವಾ ಬರೀ ಸಚಿವರು ಮಾತ್ರ?
CM ಸಮೇತ ಅಂತ ಹೇಳಕ್ಕೆ ನಾವು ಅಷ್ಟು ದೊಡ್ಡವರಲ್ಲ, ನಾವೇನಿದ್ರು ಸಚಿವರಾಗಬೇಕು, ನಾವು ಅಭಿಲಾಷೆ ಇಟ್ಟವರು ಅಷ್ಟೇ.
ಓಕೆ, ಆಗ್ಬೇಕು ಅಂತ ನೀವು ಈಗಲೂ ಕೂಡ ಏನಾದ್ರು ಮನವಿ ಮಾಡ್ತೀರಾ?
ಈಗಲೂ 100% ಮನವಿ ಮಾಡ್ತೀನಿ, ಮುಂದೆನೂ ಮಾಡ್ತೀನಿ.
ಓಕೆ, ನಿಮ್ಮ ಜೊತೆ ಒಬ್ಬರೇನಾ ಅಥವಾ ಸುಮಾರು ಜನ ಇದ್ದಾರಾ?
ಬೇಕಾದಷ್ಟು ಜನ MLAಗಳು ಸೀನಿಯರ್ ಬೇಕಾದಷ್ಟು ಜನ ಇದ್ದಾರೆ, ಅವರು ಕೇಳ್ತಾರೆ ಪಾಪ, ಅವರು ಒಂದು ಚಾನ್ಸ್ ಬೇಕಲ್ಲ. ಆಗೋರೇ ಹಾಕೊಂಡಿದ್ರೆ 5-5 ಟರ್ಮ್ 6-6 ಟರ್ಮ್ ಎಲ್ಲ ಅವ್ರವ್ರ ಮಂತ್ರಿಗಳು, ಬೇರೆಯವ್ರಿಗೆ ಚಾನ್ಸ್ ಬೇಡವಾ?
ಹೌದು.
ಎಲ್ಲರೂ ಕೊಡಲೇಬೇಕಾಗ್ತದೆ. ಹೈಕಮಾಂಡ್ ಕೂಡ ಇದ್ರ ಬಗ್ಗೆ ಚಿಂತನೆ ನಡೆಸಿ ಎಲ್ಲರಿಗೂ ಅವಕಾಶ ಕೊಡಲೇಬೇಕು. Thank you.
ಇದು ashokpattan ಅವರ ಹೇಳಿಕೆ. ಅವ್ರು ಹೇಳ್ತಾ ಇರುವಂಥದ್ದು ಅಂದರೆ ಫಲಿತಾಂಶದ ಬಳಿಕ ಒಂದಷ್ಟು ತೀರ್ಮಾನಗಳು ಆಗುತ್ತೆ ಅನ್ನೋದರ ಜೊತೆಗೆ 2 ವರ್ಷ ನಂತರ ಖಂಡಿತವಾಗ್ಲೂ ಕೂಡ ಸಚಿವ ಸಂಪುಟ ಪುನರಚನೆ ಆಗುತ್ತಂತ ವಿಶ್ವಾಸವನ್ನು ವ್ಯಕ್ತಪಡಿಸಿರುವಂಥ. ಕ್ಯಾಮರಾ ಪರ್ಸನ್ ಮಧು ಜೊತೆ ವಿಜಯ್ ಜನರಲ್, ರಿಪಬ್ಲಿಕ್ ಟಿವಿ, ಬೆಂಗಳೂರು.